ಪತ್ರಕರ್ತ ಮಿತ್ರರೇ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರೇ, ಅಕ್ಟೋಬರ್ 2ನೇ ತಾರೀಕಿನಂದು ನಾವು ಮದ್ದಡ್ಕದಲ್ಲಿ ಭೂಸೇನೆಯಲ್ಲಿ ಸುದೀರ್ಘ 24 ವರ್ಷಗಳ ಸೇವೆಗೈದು ಸೇವಾ ನಿವೃತ್ತಿಯನ್ನು ಪಡೆದಿರುವಂತಹ ಮಂಜುನಾಥ್ರವರಿಗೆ ಮತ್ತು ಇತ್ತೀಚೆಗೆ ನಮ್ಮೂರ ಪ್ರೌಢಶಾಲೆ ಗುರುವಾಯನಕೆರೆಯ ಚಿತ್ರಕಲಾ ಶಿಕ್ಷಕರಾದಂತಹ ಶ್ರೀಯುತ ವಿ.ಕೆ. ವಿಟ್ಲ ವಿಶ್ವನಾಥ್ ಗೌಡರವರು ರಾಜ್ಯ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರುವಂಥ ಸಂದರ್ಭದಲ್ಲಿ ನಾಗರಿಕ ಅಭಿನಂದನಾ ಸಮಾರಂಭ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ನಾಗರಿಕ ಅಭಿನಂದನಾ ಸಮಿತಿಯನ್ನು ರಚನೆ ಮಾಡಿಕೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. 2ನೇ ತಾರೀಕಿಗೆ ನಡೆಯುವಂಥ ಈ ಕಾರ್ಯಕ್ರಮದ ವಿವರವನ್ನು ತಿಳಿಸಲಿಕ್ಕೋಸ್ಕರ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೆ ನಾಗರಿಕ ಅಭಿನಂದನಾ ಸಮಿತಿಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಿದ್ದೇವೆ. ಅದೇ ರೀತಿ ನಮ್ಮೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವವರು ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಮದ್ದಡ್ಕದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮಗೆ ಮಾರ್ಗದರ್ಶನ ಮಾಡುತ್ತಿರುವಂತಹ ಈ ಸಮಿತಿಯ ಗೌರವ ಅಧ್ಯಕ್ಷರಾಗಿರುವಂತಹ ಶ್ರೀ ಕೆ ಪ್ರಭಾಕರ್ ಬಂಗೇರ್ ಅವರು ಇದ್ದಾರೆ.
ಗೌರವ ಅಧ್ಯಕ್ಷರು,
ಅದೇ ರೀತಿ ಈ ಒಂದು ನಾಗರಿಕ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ನಮಗೆಲ್ಲ ಪರಿಚಿತರಾದಂತಹ ಶ್ರೀಯುತ ಸಂಪತ್ ಬಿ ಸುವರ್ಣ ಇದ್ದಾರೆ. ನಿವೃತ್ತ ಸೈನಿಕರು ಮತ್ತೆ ನಮ್ಮೆಲ್ಲ ಆ ಭಾಗದ ಎಲ್ಲ ಚಟುವಟಿಕೆಗಳಲ್ಲಿ ತಮಗೆ ಮಾರ್ಗದರ್ಶನ ಮಾಡುತ್ತಿರುವಂತಹ
ಗೌರವ ಸಲಹೆಗಾರರು, ಗೌರವ ಸಲಹೆಗಾರರು.
ಗೌರವ ಸಲಹೆಗಾರರಾಗಿರುವಂತಹ ಶ್ರೀಯುತ ಟಿ ರಾಮ್ ಭಟ್ ಇದ್ದಾರೆ. ಮದ್ದಡ್ಕದ ನೂರುಲುದ ಜುಮ್ಮಾ ಮಸೀದಿಯ ಅಧ್ಯಕ್ಷರು, ಈ ಸಮಿತಿಯ ಸಂಚಾಲಕರಾಗಿರುವಂತಹ ಶ್ರೀಯುತ ಅಶ್ರಫ್ ಚಿಲಿಂಬಿ ಅವರಿದ್ದಾರೆ. ನಾನು ಪ್ರಭಾಕರ್ ಉಪ್ಪಡ್ಕ, ಈ ಸಮಿತಿಯ ಪ್ರಧಾನ ಸಂಚಾಲಕ.
ಆತ್ಮೀಯ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದೆಲ್ಲ ಬಂಧುಗಳಿಗೆ ನಮಸ್ಕಾರ. ಭಾರತೀಯ ಭೂಸೇನೆಯಲ್ಲಿ ಸುದೀರ್ಘ 24 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇದೀಗ ತಾಯ್ನಾಡು ಅಂದರೆ ಕುವೆಟ್ಟು ಗ್ರಾಮದ ಮದ್ದಡ್ಕಕ್ಕೆ ನಮ್ಮ ಊರಿನವರು, ಹಾಗಾಗಿ ಆಗಮಿಸ್ತಿರುವಂಥ ನಮ್ಮೂರ ಹೆಮ್ಮೆ ಯೋಧ ಮಂಜುನಾಥ್ರವರಿಗೆ ಹಾಗೂ ನಮ್ಮೂರ ಪ್ರೌಢಶಾಲೆ ಗುರುವಾಯನಕೆರೆ ಪ್ರೌಢಶಾಲೆಯ ಒಂದು ಸಾಧನೆ ಏನಂತ ನಮ್ಗೆಲ್ರಿಗೂ ಗೊತ್ತಿದೆ. ಒಂದು ಕಲಾಮಯವನ್ನಾಗಿ ಆ ಶಾಲೆಯನ್ನು ರೂಪಿಸಿ ಕಲಾ ದೇಗುಲವನ್ನಾಗಿಸಿ ಇದೀಗ ಕರ್ನಾಟಕ ರಾಜ್ಯದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಂಥ ಚಿತ್ರಕಲಾ ಶಿಕ್ಷಕರಾದಂಥ ವಿ.ಕೆ. ವಿಟ್ಲ ಶ್ರೀ ವಿಶ್ವನಾಥ್ ಗೌಡ ಇವರಿಬ್ಬರಿಗೂ ಕೂಡ ನಾಗರಿಕ ಅಭಿನಂದನಾ ಸಮಾರಂಭವನ್ನು ಇಟ್ಟಿದ್ದೇವೆ. ಅಕ್ಟೋಬರ್ 2ನೇ ತಾರೀಕು ಬುಧವಾರದಂದು ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ.
ಕುವೆಟ್ಟು ಮತ್ತು ಒಡಿಲ್ನಾಳ ಗ್ರಾಮದ ಸುಮಾರು 35 ಸಂಘ ಸಂಸ್ಥೆಗಳು, ವಿವಿಧ ಸಂಘ ಸಂಸ್ಥೆಗಳೆಲ್ಲ ಒಟ್ಟು ಸೇರಿ ಇಬ್ಬರು ಮಹಾನುಭಾವರಿಗೆ ನಾಗರಿಕ ಅಭಿನಂದನಾ ಸಮಿತಿ ಎಂಬ ಹೆಸರಿನಲ್ಲಿ ಒಂದು ಸಮಿತಿಯನ್ನು ರಚಿಸಿ ನಾಗರಿಕ ಅಭಿನಂದನಾ ಸಮಾರಂಭವನ್ನು ಇಟ್ಟಿದ್ದೇವೆ. ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದಂದು ಅಕ್ಟೋಬರ್ 2ನೇ ತಾರೀಕಿಗೆ ಈ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸಿದ್ದೇನೆ. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ಶ್ರೀ ಶಶಿಧರ್ ಶೆಟ್ಟಿ ಬರೋಡ, ಅಧ್ಯಕ್ಷರು ತುಳುಕೂಟ ಬರೋಡ ಗುಜರಾತ್ ಇವರು ವಹಿಸಲಿಕ್ಕಿದ್ದಾರೆ. ಅಭಿನಂದನಾ ಭಾಷಣವನ್ನು ಶ್ರೀ ಆದರ್ಶ ಗೋಖಲೆ, ಅಂಕಣಕಾರರು ಹಾಗೂ ಖ್ಯಾತ ವಾಗ್ಮಿಗಳಾಗಿರ್ತಕ್ಕಂಥವರು, ಕಾರ್ಕಳದವರು, ಅವರು ಭಾಗವಹಿಸಲಿಕ್ಕಿದ್ದಾರೆ. ಬೆಳಿಗ್ಗೆ ಸರಿಯಾಗಿ 9 ಗಂಟೆಗೆ ಸರಿಯಾಗಿ ಲಾಯಲ ವೆಂಕಟರಮಣ ದೇವಸ್ಥಾನದಿಂದ ಕಿನ್ನಿಗೋಳಿಯವರೆಗೆ ತೆರೆದ ವಾಹನದಲ್ಲಿ ಸನ್ಮಾನ್ಯ ಯೋಧರಾದಂಥ ಶ್ರೀ ಮಂಜುನಾಥ್ರವರನ್ನು ತೆರೆದ ವಾಹನದಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಕರೆತರಲಾಗ್ತದೆ. ಗುರುವಾಯನಕೆರೆಯಲ್ಲಿ ಶಿಕ್ಷಕರಾದಂಥ ಶ್ರೀ ವಿ.ಕೆ. ವಿಟ್ಲರವರನ್ನು ಗುರುವಾಯನಕೆರೆ ಬಂಟರ ಭವನದಲ್ಲಿ ಸ್ವಾಗತಿಸಿ, ಅಲ್ಲಿನ ಆವರಣದಲ್ಲಿ ಸ್ವಾಗತಿಸಿ, ಅಲ್ಲಿಂದ ಅವರನ್ನು ಕೂಡ ಭವ್ಯವಾದಂಥ ತೆರೆದ ವಾಹನದಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತೇವೆ. 10 ಗಂಟೆಗೆ ಸರಿಯಾಗಿ ಮದ್ದಡ್ಕದ ಕಿನ್ನಿಗೋಳಿಯಲ್ಲಿ ಅಲ್ಲಿ ತನಕ ವಾಹನ ಮೆರವಣಿಗೆಯ ಮೂಲಕ ಸಾಗಿ ಬಂದು ಇಬ್ಬರು ಸೈನಿಕ ಮತ್ತು ಶಿಕ್ಷಕ ರಾಷ್ಟ್ರ ಕಟ್ಟುವಂಥ ವಿಶೇಷ ಸೇವೆಗೈತಿರುವಂಥ ಈ ಸಾಧಕರನ್ನು ಕಾಲ್ನಡಿಗೆಯ ಮೂಲಕ, ಕಿನ್ನಿಗೋಳಿಯಿಂದ ಕಾಲ್ನಡಿಗೆಯ ಮೂಲಕ ಮದ್ದಡ್ಕದ ಸಭಾಂಗಣದವರೆಗೆ ತೆರಳಿಕ್ಕಿದ್ದೇವೆ. ಅಲ್ಲಿ ಅಭಿನಂದನಾ ಸಮಾರಂಭ ಸರಿಯಾಗಿ 10:30ಕ್ಕೆ ಅಂದಾಜಿಗೆ ಜರಗಲಿಕ್ಕಿದೆ. 10:30ರಿಂದ 11:30 ಒಳಗೆ ಕಾರ್ಯಕ್ರಮವನ್ನು ಮುಗಿಸಬೇಕೆನ್ನುವಂಥ ಅಪೇಕ್ಷೆ ನಮ್ಮದು. ಶಾಲಾ ಕಾಲೇಜುಗಳು ಮತ್ತು ಇನ್ನಿತರ ಸ್ಥಳೀಯ ಸಂಘ ಸಂಸ್ಥೆಗಳು ಎಲ್ಲರ ಸಹಕಾರ ಈಗಾಗಲೇ ದೊರೆತಿದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಮಂದಿ ಗೌರವ ಸಲಹೆಗಾರರು, ಸಂಚಾಲಕರನ್ನು ಈಗಾಗಲೇ ನೇಮಿಸಿದ್ದೇವೆ. ಎಲ್ಲ ಜಾತಿ, ಮತ, ಪಕ್ಷ ಎಲ್ಲವನ್ನು ಮರೆತು, ರಾಜಕೀಯ ಎಲ್ಲ ಮರೆತು ಎಲ್ಲರೂ ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಒಬ್ಬ ದೇಶ ಕಾಯುವ ಯೋಧ ಮತ್ತು ದೇಶ ಕಟ್ಟುವ ಶಿಕ್ಷಕ ಇಬ್ಬರ ಒಂದು ಸನ್ಮಾನಿಸುವಂಥ ಅಪೂರ್ವ ಕ್ಷಣಗಳಿಗೆ ತಾವೆಲ್ಲರೂ ಕೂಡ ಭಾಗಿಯಾಗಬೇಕಂತ ಹೇಳಿ ಈ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿದ್ದೇನೆ.
ಅಲ್ಲತ್ತ.
ಇದನ್ನು ಮುಖ್ಯವಾಗಿ ನನ್ನ ಅಭಿಪ್ರಾಯದಾಗ ನಾವು ಪ್ರಚಾರಕ್ಕೋಸ್ಕರ ಮಾಡೋದ್ರಿಂದ ಹೆಚ್ಚಾಗಿ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಇದರಿಂದ ಯುವ ಪೀಳಿಗೆ ಸ್ವಲ್ಪ ಈ ದೇಶ ಕಟ್ಟುವವರು ಅಥವಾ ದೇಶ ಕಾಯುವವರು ಈ ಇದಕ್ಕೆ ನಮ್ಮಲ್ಲಿ ಸೇರುವವರು ತುಂಬಾ ಕಡಿಮೆ, ದಕ್ಷಿಣ ಕನ್ನಡದವರು ಬಹಳ ಕಡಿಮೆ.
ಶಿಕ್ಷಣ ಭಾಗವಹಿಸುವ ರಾಷ್ಟ್ರಭಕ್ತರು ಹಾಗೂ ಶಿಕ್ಷಣ ಪ್ರೇಮಿಗಳು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತದ್ದು ಯಾವುದು?
ಇಂಥ ಸನ್ಮಾನ ಕಾರ್ಯಕ್ರಮದಿಂದ ಅವರು ಸ್ವಲ್ಪ ಪ್ರೇರಿತಗೊಂಡು ಅವರು ಅಥವಾ ಅವರ ಪಾಲಕರು, ಯುವ ಜನತೆಯ ಪಾಲಕರು ಮತ್ತು ಯುವ ಜನತೆ ಸೇರ್ಕೊಂಡು ಬಂದ್ರೆ ನಮ್ಮ ಒಂದು ಮನೆಯಿಂದಲ್ಲ, ಅಟ್ಲೀಸ್ಟ್ ಒಂದು ಕುಟುಂಬದಿಂದ ಒಬ್ಬ ಆದ್ರು.
ಧನ್ಯವಾದಗಳು.
ಈಗ ಉತ್ತರ ಭಾರತದಲ್ಲಿ ಪಂಜಾಬ್ನಲ್ಲಿ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ಡಿಫೆನ್ಸಿಗೆ ಸೇರ್ತಾರೆ. ಆದ್ರೆ ನಮ್ಮಲ್ಲಿ ನಮ್ಮ ದಕ್ಷಿಣ ಕನ್ನಡ ಇಲ್ಲಿ ಅಥವಾ ನಮ್ಮ ಕರ್ನಾಟಕದಿಂದ ಅಂದ್ರೆ ಬಹಳ ಕಡಿಮೆ ಜನ ಸೇರೋದು. ಅಂದ್ರೆ ಯುವ ಪೀಳಿಗೆಗೆ ಒಂದು ರೀತಿಯ ಮಾರ್ಗದರ್ಶನದಾಗೆ ಬಂದು ಯುವ ಪೀಳಿಗೆ ದಾರಿ ತಪ್ಪುವ ಇದನ್ನು ಬದಲಿಸಬಹುದು. ಇವರು ಸೇರಿದ್ರೆ, ಒಂದು ಕುಟುಂಬದಿಂದ ಒಬ್ಬಾದ್ರೂ ಸೇರಿದ್ರೆ ಅವರಿಗೆ ಇದು ಪ್ರೇರಣೆ ಆಗ್ಲಿ ಅಂತ ಹೇಳುವಂತದ್ದು ಇನ್ನೊಂದು ನಮ್ಮ ಅಭಿಪ್ರಾಯ.
ಮಾಜಿ ಸೈನಿಕರು ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರ ಇಬ್ಬರ ಸನ್ಮಾನ ಸಮಾರಂಭ. ಈ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ದೇಶಭಕ್ತರು ಬಂದು ಊರಿನ ನಾಗರಿಕರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕೆಂಬ ಅಭಿಪ್ರಾಯ ನಮ್ಮದಾಗಿರುವುದರಿಂದ ಅವರೆಲ್ಲರೂ ಕೂಡ ಅವರನ್ನ ನಿರೀಕ್ಷೆಯಲ್ಲಿಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಮೂಲಕ ವಿನಂತಿಸ್ತೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.